ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಜೀತ ಪದ್ಧತಿಗೆ ಕಾರಣಗಳೇನು ಎಂಬುದನ್ನು ತಿಳಿದುಕೊಳ್ಳುವ. ಜೀತ ಪದ್ಧತಿ ಎಂದರೇನು? ಜೀತ ಪದ್ಧತಿಗೆ ಕಾರಣಗಳೇನು? ಜೀತ ಪದ್ಧತಿ ಎಂದರೆ ಸಾಲ ತೀರುವವರೆಗೆ ಅಥವಾ ನಿರ್ದಿಷ್ಟಪಡಿಸಿದ ಅವಧಿಯವರೆಗೆ, ಒಂದು ಸಾಲವನ್ನು ತೆಗೆದುಕೊಂಡ ನಂತರ ಸಾಲವು ತೀರುವ ತನಕ ಅಥವಾ ಒಂದು ನಿರ್ದಿಷ್ಟಪಡಿಸಿದ ಅವಧಿಯವರೆಗೆ ಬಡ್ಡಿ ಅಥವಾ ಸಾಲ ಪಡೆದ ತೃಪ್ತಿಗೆ ನೀಡುವ ಅಥವಾ ಶ್ರಮವನ್ನು ನೀಡುವ ಸಾಲದಾತ ಮತ್ತು ಸಾಲಗಾರ ಅವರ ನಡುವಿನ ಒಂದು ಒಪ್ಪಂದ ಇದೆಯಲ್ಲ, ಅದನ್ನು ಜೀತ ಪದ್ಧತಿ ಎಂದು ವ್ಯಾಖ್ಯಾನಿಸಬಹುದು. ಜ ಜೀತ ಪದ್ಧತಿಯಲ್ಲಿ ಎರಡು ಗುಂಪು ಇದೆ. ಸಾಲ ನೀಡುವವರು ಅಂದರೆ ಲೇವಾದೇವಿಗಾರರು ಅಥವಾ ಭೂ ಒಡೆಯರು, ಎರಡನೆಯವರು ಸಾಲ ಪಡೆಯುವವರು ಕಾರ್ಮಿಕರು ಅಥವಾ ನಿರ್ಗತಿಕರು. ಜೀತ ಪದ್ಧತಿ ಎಂದರೆ ಸಾಲ ತೀರುವವರೆಗೆ ಅಥವಾ ನಿರ್ದಿಷ್ಟಪಡಿಸಿದ ಅವಧಿಯವರೆಗಿನ ಬಡ್ಡಿ ಅಥವಾ ಸಾಲ ಪಡೆದ ತೃಪ್ತಿಗೆ ನೀಡುವ ಅಥವಾ ಶ್ರಮವನ್ನು ನೀಡುವ ಸಾಲದಾತ ಮತ್ತು ಸಾಲಗಾರರ ನಡುವಿನ ಒಪ್ಪಂದವೇ ಜೀತ ಪದ್ಧತಿ. ಜೀತ ಪದ್ಧತಿ ಎಂದರೇನು? ಜೀತ ಪದ್ಧತಿಗೆ ಕಾರಣಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಆವಾಗ ನಾವು ಜೀತ ಪದ್ಧತಿಯ ವ್ಯಾಖ್ಯಾನವನ್ನು ನೀಡಬೇಕು. ಜೀತ ಪದ್ಧತಿ ಎಂದರೆ ಸಾಲ ತೀರುವವರೆಗೆ ಅಥವಾ ಒಂದು ನಿರ್ದಿಷ್ಟಪಡಿಸಿದ ಅವಧಿಯ ತನಕ ಸಾಲವನ್ನು ಪಡೆದ ತೃಪ್ತಿಗೆ ನೀಡುವ ಅಥವಾ ಶ್ರಮವನ್ನು ನೀಡುವ, ಯಾವುದೇ ಒಂದು ಕೆಲಸವನ್ನು ಮಾಡುವ ಸಾಲದಾತ ಮತ್ತು ಸಾಲಗಾರನ ನಡುವೆ ಮಾಡುವಂಥ ಒಂದು ಒಪ್ಪಂದ ಇದೆಯಲ್ಲ, ಅದುವೇ ಜೀತ ಪದ್ಧತಿ. ನಿಮಗೆ ಸುಲಭದಲ್ಲಿ ಅರ್ಥವಾಗಬೇಕಾದ್ರೆ ಸಾಲಗಾರ ಮತ್ತು ಸಾಲದಾತ, ಸಾಲದಾತ ಮತ್ತು ಸಾಲಗಾರರ ನಡುವಿನ ಒಪ್ಪಂದವೇ ಜೀತ ಪದ್ಧತಿ ಅಂತ ಹೇಳ್ಬೋದು. ಅಂದರೆ ಸಾಲ ಕೊಟ್ಟವ ಹಾಗೆಯೇ ಸಾಲ ಪಡೆದುಕೊಂಡವರ ನಡುವೆ ಒಂದು ನಿರ್ದಿಷ್ಟ ಅವಧಿಯ ತನಕ ಒಂದು ಕೆಲಸವನ್ನು ಮಾಡಿಸಿಕೊಳ್ಳುವಂಥದ್ದು, ಸಾಲ ತೀರುವ ತನಕ ಒಂದು ಕೆಲಸವನ್ನು ಮಾಡಿಸಿಕೊಳ್ಳುವಂಥದ್ದೇ ಜೀತ ಪದ್ಧತಿ. ಇದು ಸಾಲದಾತ ಮತ್ತು ಸಾಲಗಾರರ ನಡುವಿನ ನಡುವೆ ನಡೆಯುವಂಥ ಒಂದು ಒಪ್ಪಂದವಾಗಿರುವಂಥದ್ದು. ಸಾಲವನ್ನು ಕೊಟ್ಟವನು ಸಾಲ ಪಡೆದವನಲ್ಲಿ ಹೇಳುವಂಥದ್ದು, ಈ ನೀನು ಸಾಲವನ್ನು ಕೊಡುವ ತನಕ ನನ್ನ ಜಮೀನಿನಲ್ಲಿ ಕೆಲಸ ಮಾಡಬೇಕು ಅಥವಾ ನನ್ನ ಯಾವುದೇ ರೀತಿಯ ಕೆಲಸವನ್ನು ನೀನು ಮಾಡ್ತಾನೆ ಇರಬೇಕು, ಅದಕ್ಕೆ ಯಾವುದೇ ರೀತಿಯ ಸಂಬಳ ಇಲ್ಲ, ಆ ಸಾಲವನ್ನು ತೀರಿಸುವ ತನಕ ಮಾಡುವಂಥ ಒಂದು ಕೆಲಸ ಅಥವಾ ಒಂದು ಶ್ರಮವನ್ನು ಜೀತ ಪದ್ಧತಿ ಅಂತ ಹೇಳುವಂಥದ್ದು. ಇಲ್ಲಿ ಎರಡು ಒಂದು ವಿಧವನ್ನು ಕಾಣ್ಬೋದು. ಜೀತ ಪದ್ಧತಿಯಲ್ಲಿ ಎರಡು ರೀತಿಯ ಒಂದು ಒಪ್ಪಂದ, ಒಪ್ಪಂದದಲ್ಲಿರುವಂಥ ಎರಡು ಗುಂಪು ಅಂದರೆ ಒಬ್ಬ ಸಾಲದಾತ ಮತ್ತೊಂದು ಸಾಲ ಪಡೆಯುವವ, ಸಾಲ ನೀಡುವವ. ಅಂದರೆ ಒಬ್ಬ ಭೂ ಒಡೆಯನಿರ್ಬೋದು ಅಥವಾ ಲೇವಾದೇವಿಗಾರರು ಲೇವಾದೇವಿಗಾರರು ಇರ್ಬೋದು.
ಎರಡು ಪಾಯಿಂಟ್ಸಲ್ಲಿದೆ, ಒಂದು ಸಾಲ ನೀಡುವವನು ಮತ್ತು ಸಾಲ ಪಡೆಯುವವನು. ಇವರಿಬ್ಬರು ಈ ಜೀತ ಪದ್ಧತಿಯ ಗುಂಪಲ್ಲಿರುವಂತಹ ಎರಡು ಗುಂಪುಗಳಾಗಿ ನೀವು ಕಾಣ್ಬೋದಾಗಿದೆ. ಏನು ಜೀತ ಪದ್ಧತಿಗೆ ಕಾರಣಗಳೇನು? ಜೀತ ಪದ್ಧತಿಗೆ ಅನೇಕ ಕಾರಣಗಳನ್ನು ನಾವು ಕಾಣ್ಬೋದು. ಒಂದು, ಋಣದ ಭಾರ ಇರ್ಬೋದು, ಋಣದ ಭಾರ. ಎರಡು, ಅನಕ್ಷರತೆ. ಮೂರು, ನಿರುದ್ಯೋಗ. ನಾಲ್ಕು, ಬಡತನದ ಬವಣೆ. ಐದು, ಮಾನಸಿಕ ಕಾರಣಗಳು. ಇವಿಷ್ಟು ಜೀತ ಪದ್ಧತಿಗೆ ಕಾರಣಗಳು. ಜೀತ ಪದ್ಧತಿಗೆ ಕಾರಣಗಳು ಮೊದಲನೇದಾಗಿ ಋಣದ ಭಾರ. ಏನು ಈ ಋಣದ ಭಾರ ಅಂದರೆ? ಋಣದ ಭಾರವನ್ನು ಇರುವಂಥದ್ದು ಅಂದರೆ ಒಬ್ಬರ ಕೈಯಿಂದ ಒಂದು ದುಡ್ಡು ಆಗಿರ್ಬೋದು, ವಸ್ತು ಆಗಿರ್ಬೋದು, ಯಾವುದನ್ನಾದರೂ ಒಂದು ಪಡೆದುಕೊಂಡ ನಂತರ ನಾವು ಪಡೆದುಕೊಂಡವರು ಯಾರ ಕೈಯಿಂದ ನಾವು ಪಡೆದುಕೊಂಡಿರ್ತೇವೆ ಅವರಿಗೆ ನಾವು ಯಾವತ್ತೂ ಋಣವಾಗಿರ್ತೇವೆ. ಯಾಕಂದರೆ ಅವರ ವಸ್ತು ನಮ್ಮ ಹತ್ರ ಇದೆ ಅಥವಾ ಅವರ ದುಡ್ಡು ನಮ್ಮ ಹತ್ರ ಇದೆ. ಅದನ್ನು ನಾವು ತೀರಿಸುವ ತನಕ ನಾವು ಅವರಿಗೆ ಋಣ ಋಣವನ್ನು ತೀರಿಸಬೇಕು. ಅವರ ಋಣ ನಮ್ಮ ಮೇಲಿದೆ ಎಂದು ಅರ್ಥ. ಈಗ ನಿಮಗೆ ಸುಲಭದಲ್ಲಿ ಅರ್ಥ ಆಗಬೇಕಾದ್ರೆ, ನಾವು ಒಬ್ಬರ ಒಬ್ಬರು ಹಾಕಿರುವಂಥ ಊಟವನ್ನು ಮಾಡಿರ್ತೇವೆ, ಅಪ ಒಬ್ಬರ ಮನೆಗೆ ಹೋಗಿ ಊಟವನ್ನು ಮಾಡ್ತೇವೆ. ಪ್ರತಿದಿನ ನಾವು ಅವರ ಮನೆಯಲ್ಲಿ ಊಟವನ್ನು ಮಾಡ್ತಾ ಇದ್ದೇವೆ ಅಂತ ತಿಳ್ಕೊಳ್ಳಿ. ಆವಾಗ ಏನಾಯಿತು? ನಿಮಗೆ ಅವರ ಮೇಲೆ ಅವರ ಋಣದ ಭಾರ ಇದೆ, ನಿಮಗೆ ಅವರ ಋಣದ ಭಾರ, ಅಣ್ ಅನ್ನದ ಋಣ ಇದೆ. ಯಾಕಂದರೆ ಅವರು ನಿಮಗೆ ಪ್ರತಿದಿನ ಊಟವನ್ನು ಕೊಟ್ಟಿದ್ದಾರೆ, ನೀವು ಆ ಋಣದಲ್ಲಿದ್ದೀರಾ, ಅವರು ಅನ್ನ ಹಾಕಿದ ಋಣದಲ್ಲಿ ನೀವು ಇದ್ದೀರಾ. ಆ ಋಣವನ್ನು ನೀವು ತೀರಿಸಬೇಕಾದ್ರೆ ಯಾವುದಾದ್ರೂ ಒಂದು ಕೆಲಸವನ್ನು ಮಾಡುವಂಥದ್ದು, ಅವರಿಗೆ ಸಹಾಯವನ್ನು ಮಾಡುವಂಥದ್ದನ್ನೆಲ್ಲ ಮಾಡ್ತಾ ಇರ್ತೀರ, ಹೌದಲ್ವ? ಅದೇ ರೀತಿ ಇಲ್ಲಿ ಒಂದು ಜೀತ ಪದ್ಧತಿಗೆ ಮುಖ್ಯವಾದ ಕಾರಣ ಅಂದರೆ ಋಣದ ಭಾರ. ಅಂದರೆ ಇಲ್ಲಿ ಹಣ ಅನಿವಾರ್ಯವಾಗಿರ್ತದೆ ಒಬ್ಬ ಕಾರ್ಮಿಕನಿಗೆ ಅಥವಾ ಒಬ್ಬ ಕೂಲಿಗಾರನಿಗೆ ಒಂದು ಹಣದ ಅವಶ್ಯಕತೆ ಇದ್ದಾಗ ಅವನೇನು ಮಾಡ್ತಾನೆ? ಜಮೀನ್ದಾರನಲ್ಲಿ ಅಥವಾ ಒಬ್ಬ ಒಡೆಯನಲ್ಲಿ ಹೋಗಿ ಅವನಿಂದ ಸಾಲವನ್ನು ಪಡೆದುಕೊಳ್ತಾನೆ. ಇವಾಗೇನಾಯಿತು? ಅವನು ಋಣದಲ್ಲಿದ್ದಾನೆ. ಈಗ ಋಣದಲ್ಲಿದ್ದಾನೆ ಅಂತ ಅಂದಾಗ ಅವನು ಅವನು ಹೇಳಿದ ಎಲ್ಲ ಕೆಲಸವನ್ನು ಮಾಡಬೇಕಾಗ್ತದೆ. ಅವನು ಸಾಲದ ರೂಪದಲ್ಲಿ ಪಡೆದುಕೊಂಡಿರುವುದರಿಂದ ಆ ಸಾಲ ತೀರುವ ತನಕ ಅವನು ಅವನ ಋಣದಲ್ಲಿರ್ತಾನೆ. ಅವನು ಹೇಳಿದಂತಹ ಯಾವುದೇ ಕೆಲಸವನ್ನು ಮಾಡಿಕೊಂಡು ನಾವು ಇರಬೇಕು. ಅದುವೇ ಒಂದು ಜೀತ ಪದ್ಧತಿ ಅಂತ ನಾವು ಹೇಳ್ಬೋದು. ಬಡತನದೊಂದಿಗೆ ನೇರ ಸಂಪರ್ಕ ಹೊಂದಿರುವ ಋಣಭಾರದಿಂದಾಗಿ ಜೀತ ಪದ್ಧತಿಯು ಆಚರಣೆಗೆ ಬಂದಿರುವಂಥದ್ದು. ಅನುಸೂಚಿತ ಜಾತಿ ಮತ್ತು ಬುಡಕಟ್ಟಿನ ಜನರಿಗೆ ಆರ್ಥಿಕ ಭದ್ರತೆಯ ಸಮರ್ಪಕವಾಗಿಲ್ಲದ ಕಾರಣದಿಂದಾಗಿ ಈ ಜೀತ ಪದ್ಧತಿಯು ಹುಟ್ಟಿಕೊಳ್ಳಲು ಕಾರಣವಾಯಿತು. ಇನ್ನು ಎರಡನೇ ಪಾಯಿಂಟ್ ನೋಡಿದರೆ ಅನಕ್ಷರತೆ. ಜೀತ ಪದ್ಧತಿಯ ಸಮಸ್ಯೆಗೆ ಒಂದು ಮುಖ್ಯವಾದ ಕಾರಣ ಅಂದರೆ ಶಿಕ್ಷಣದ ಕೊರತೆ. ಶಿಕ್ಷಣದ ಕೊರತೆಯಿಂದಾಗಿ ಅವರಿಗೆ ಬಹುಮಂದಿಗೆ ಅನಕ್ಷರಸ್ಥರಾಗಿರುವುದರಿಂದ ತಮ್ಮ ಹಕ್ಕು ಏನು, ತಮ್ಮ ಸವಲತ್ತುಗಳೇನು, ತಮ್ಮ ಬಗೆಗಳೇನು ಎಂಬುದರ ಬಗ್ಗೆ ಅಜ್ಞಾನ ಇದೆ. ಅಜ್ಞಾನದಿಂದ ಹೊರಬರಬೇಕಾದರೆ ಅವರು ಅಕ್ಷರಸ್ಥರಾಗಬೇಕು, ಶಿಕ್ಷಣವನ್ನು ಪಡಿಬೇಕು. ಶಿಕ್ಷಣವನ್ನು ಪಡೆದ ತಕ್ಷಣ ನಿಮಗೆಲ್ಲ ಗೊತ್ತಾಗ್ತದೆ ಅಂತಲ್ಲ. ಶಿಕ್ಷಣ ಪಡೆದಾಗ ಅದರಲ್ಲಿ ಯಾವುದು ನಿಮ್ಮ ಹಕ್ಕು, ಯಾವುದನ್ನು ಪಡೆದುಕೊಳ್ಬೇಕು. ಅದರ ನಂತರ ಶಿಕ್ಷಣ ಪಡೆದ ಮೇಲೆ ನೀವು ಒಂದು ಉದ್ಯೋಗವನ್ನು ಅರಸಿಕೊಂಡು ಹೋಗ್ತಾರೆ. ಉದ್ಯೋಗವನ್ನು ಅರಸಿಕೊಂಡು ಹೋದಾಗ ನಿಮ್ಮ ಜೀವನವನ್ನು ನೀವು ನಡೆಸಿಕೊಂಡು ಹೋಗ್ತೀರ. ಆವಾಗ ಸಾಲ ಪಡೆಯುವುದಾಗಲಿ, ಕೆಲಸ ಮಾಡುವುದಾಗಲಿ ಜೀತ ಪದ್ಧತಿಯಲ್ಲಿ ನೀವು ಇರುವುದಿಲ್ಲ. ಅದರಿಂದ ಹೊರಗೆ ಬರ್ಬೋದು ಎಂಬ ಕಾರಣದಿಂದಾಗಿ ಅಕ್ಷರವನ್ನು ಕಲಿಬೇಕು ಅಂತ ಹೇಳುವಂಥದ್ದು. ಮೂರನೇ ಪಾಯಿಂಟ್ ನಿರುದ್ಯೋಗ. ನಿರುದ್ಯೋಗ ಕಾರಣದಿಂದ ಕೂಡ ಜೀತ ಪದ್ಧತಿ ಹುಟ್ಟಿಕೊಂಡಿರ್ಬೋದು. ಯಾಕಂದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಕಂಡುಬರುವಂತಹ ಒಂದು ತೀವ್ರತರವಾದ ನಿರುದ್ಯೋಗ ಸಮಸ್ಯೆ ಇದೆಯಲ್ಲ, ಇಂದಿಗೂ ಕೂಡ ಅಸ್ತಿತ್ವದಲ್ಲಿರುವುದು. ಇದ್ರ ಈ ಸಮಸ್ಯೆಯಿಂದಾಗಿ ಅವರು ಜೀತದಾಳಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ನಾಲ್ಕನೇ ಪಾಯಿಂಟ್ ಬಡತನದ ಬವಣೆ. ಗ್ರಾಮ ಪ್ರದೇಶಗಳಲ್ಲಿ ಕಾರ್ಮಿಕರು ಅತ್ಯಂತ ಬಡವರಾಗಿದ್ದುದರಿಂದಾಗಿ ದಿನನಿತ್ಯದ ಜೀವನವನ್ನು ಸಾಗಿಸಲಿಕ್ಕೆ ಕೂಡ ಕಷ್ಟ ಆಗ್ತದೆ. ಈ ಬಡತನದ ಬೇಗೆಯಲ್ಲಿ ಬಳಗು ಬಳಲುತ್ತಿರುವಂಥ ಒಂದು ಕಾರ್ಮಿಕ ವರ್ಗ ಅನಿವಾರ್ಯವಾಗಿ ಈ ಜೀತ ಪದ್ಧತಿಯಲ್ಲಿ ಸಿಲುಕಿಕೊಂಡಿದ್ದಾರೆ, ಆ ಕೂಪಕ್ಕೆ ಬಲಿಯಾಗುತ್ತಾರೆ. ಇನ್ನು ಐದನೇ ಪಾಯಿಂಟ್ ನೋಡಿದರೆ ಮಾನಸಿಕ ಕಾರಣಗಳು. ಗ್ರಾಮೀಣ ಪ್ರದೇಶದಲ್ಲಿರುವ ಕಾರ್ಮಿಕರು ಪ್ರಭುತ್ವ ಸಾಧಿಸಿರುವ ಜನರ ಕುಟಿಲತೆಗೆ ಬಲಿಯಾಗುತ್ತಾರೆ. ಜೀತ ಪದ್ಧತಿ ವ್ಯವಸ್ಥೆಯಲ್ಲಿ ದುಡಿಯುವುದರಿಂದಾಗಿ ತಮ್ಮ ಆಹಾರದ ಸಮಸ್ಯೆಯನ್ನು ಭೂ ಒಡೆಯರು ನೀಗಿಸುತ್ತಾರೆ ಹಾಗೂ ತಮ್ಮ ಅಗತ್ಯಗಳು ಮತ್ತು ಸಮಸ್ಯೆಗಳನ್ನು ಸುಲಭವಾಗಿ ಪರಿಹಾರವಾಗುತ್ತದೆ ಎಂದು ನಂಬಿಕೊಂಡಿದ್ದಾರೆ. ತಾವು ತಿನ್ನುವ ಆಹಾರ ಮತ್ತು ಕೊಡಬೇಕಾಗಿರುವ ಹಣದ ಬಡ್ಡಿ ಇವೆಲ್ಲಕ್ಕಿಂತಲೂ ಹೆಚ್ಚು ಶ್ರಮವನ್ನು ನೀಡುತ್ತಿದ್ದೇವೆ ಎಂಬ ಸಾಮಾನ್ಯ ತಿಳುವಳಿಕೆ ಕೂಡ ಅವರಿಗಿರುವುದಿಲ್ಲ. ಅಂದರೆ ಸಾಲವನ್ನು ಪಡೆದಿರ್ತಾರೆ, ಸಾಲವನ್ನು ಪಡೆದು ಆ ಸಾಲ ತೀರುವ ತನಕ ಅವರು ಜೀತವನ್ನು ಕೆಲಸವನ್ನು ಮಾಡ್ತಾರೆ. ಆ ಜೀತ ಪದ್ಧತಿಗೆ ಅಂದರೆ ಆ ಕೆಲಸವನ್ನು ಮಾಡೋದಕ್ಕೆ ಅವರು ಸರಿಯಾದ ಸಂಬಳವನ್ನು ಕೊಡದೇ ಇರುವುದರಿಂದ ಏನಾಗ್ತದೆ ಅಂದರೆ ಅವರಿಗೆ ಅವರ ಬಡತನವನ್ನು ನೀಗಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ. ಜೀತ ಪದ್ಧತಿಯನ್ನು ಮಾಡೋದ್ರಿಂದ ಅವರ ಆಹಾರ ಸಮಸ್ಯೆ ಆಗಿರ್ಬೋದು, ಇತರ ಎಲ್ಲ ಸಮಸ್ಯೆಯೂ ಪರಿಹಾರ ಆಗ್ತದೆ ಅಂತ ಅವರು ನಂಬಿದ್ದಾರೆ. ಆದರೆ ಅದರಿಂದ ಯಾವುದೇ ರೀತಿಯ ಪರಿಹಾರ ಆಗುವುದಿಲ್ಲ ಅಂದರೆ ಸಾಮಾನ್ಯ ತಿಳುವಳಿಕೆ ಕೂಡ ಅವರಿಗೆ ಇರುವುದಿಲ್ಲ. ಹೀಗಾಗಿ ಈ ಸಮಸ್ಯೆಯಲ್ಲಿ ಸಿಲುಕಿರುವವರನ್ನು ಸುಲಭವಾಗಿ ಮರಳು ಮಾಡುವ ಚಾಕಚಕ್ಯತೆಯನ್ನು, ಸಮಸ್ಯೆಯನ್ನು ಶೋಷಿಸುವ ಶೋಷಿಸುವಂತಹ ಜನರು ಮಾಡುತ್ತಿದ್ದಾರೆ. ಇವೆಲ್ಲ ಕಾರಣಗಳು ಜೀತ ಪದ್ಧತಿಗೆ ಕಾರಣವಾಗುವಂಥ ಅಂಶಗಳು. ಮುಖ್ಯವಾಗಿ ಋಣದ ಭಾರ, ಅನಕ್ಷರತೆ, ನಿರುದ್ಯೋಗ, ಬಡತನದ ಬವಣೆ, ಮಾನಸಿಕ ಕಾರಣಗಳು ಇವಿಷ್ಟು ಜೀತ ಪದ್ಧತಿಗೆ ಕಾರಣವಾಗುವಂತಹ ಅಂಶಗಳು. ಜೀತ ಪದ್ಧತಿಯಲ್ಲಿ ಸಾಲಗಾರ ಮತ್ತು ಸಾಲದಾತ ಈ ಇಬ್ಬರ ನಡುವೆ ನಡೆಯುವಂತಹ ಒಪ್ಪಂದವೇ ಈ ಜೀತ ಪದ್ಧತಿ. ಜೀತ ಪದ್ಧತಿಯಲ್ಲಿ ಬರುವಂತಹ ಇವಿಷ್ಟು ಪಾಯಿಂಟ್ಸ್ಗಳನ್ನು ನೀವು ನೋಡಬೇಕು, ಯಾಕಂದರೆ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಇದು ಬಂದಿರುವಂತಹ ಪ್ರಶ್ನೆಯಾಗಿದೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.